ತೋತೀನಿ, ಎಲ್ಲಾರು ಸುಮ್ ಕುಂದಿರ್ಬೇಕ. ಕಲ್ಲಪ್ಪ.
ಬಂದೇನ್ರಿ ಸರ.
ಯಲ್ಲಪ್ಪ ಬಂದೇನಿ ಸರ್.
ಬಂದೇರಿ ಸರ್.
ಶಂಕರಪ್ಪ.
ಬಂದೇನ್ರಿ ಸರ್.
ರಾಮಪ್ಪ.
ಬಂದೇನ್ರಿ.
ಸಿದ್ದಪ್ಪ, ರೇ ಸಿದ್ದಪ್ಪ.
ಬಂದೆ ರೀ ಸರ್, ಬಂದೆ.
ಏನು ಸಿದ್ದಪ್ಪ, ನೀ ಬರೇ ಲೇಟ್ ಬರ್ತೀಯಲ್ಲ ಯಾವಾಗ್ಲೂ?
ನಮ್ಮ ಸಿದ್ದರಾಮಯ್ಯ ಅವರೇ ಸ್ತ್ರೀಶಕ್ತಿ ಯೋಜನೆ ಮಾಡಿದಾರ, ಅದಕ್ಕೆ ಬಸ್ ಲೇಟಾಗಿ ಬರ ಅಂತ, ಅದಕ್ಕೆ ನಾವು ಬಸ್ಸಿಗೆ ಹತ್ತಿದ, ಅದಕ್ಕೆ ಲೇಟಾಗಿ ಬಂದೀನಿ.
ಅದು ಕರೇನ ಐತ್ ಬಿಡ. ಆ, ನಾನ್ ನಿಂಗೆ ಒಳಗ್ ಕರ್ಕೋತೀನಿ, ಆದ್ರ ಒಂದ್ ಷರತ್ ಐತಿ.
ಹೇಳ್ರಿ ಸರ್, ಚುಟ್ಟಿ ಹೊಡೆದ ಮಾಡಿ ಹೇಳ್ತೀನಿ ಸರ್.
ಆ, ನೀವೊಂದ್ ಪ್ರಬಂಧ ಹೇಳ್ಬೇಕ.
ಹಾಂ, ಹೇಳ್ರಿ ಸರ್.
ಆ, ಹಸು ಮ್ಯಾಗ ಒಂದ್ ಪ್ರಬಂಧ ಹೇಳಿ ನೋಡೋಣ.
ಹಸು ಸರ್?
ಹೂನು.
ಹಸು ಒಂದು ಸಾಕು ಪ್ರಾಣಿ. ಇದು ಕರ್ರಗಾಗಿದ್ದರೂ ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿಂದ ಮೊಸರು ಮಾಡಬಹುದು, ಮೊಸರಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯುವುದು, ಬೆಣ್ಣೆ ಕಾಸಿ ತುಪ್ಪ, ತುಪ್ಪದಿಂದ ಸಿಹಿಯಾದ ಎಲ್ಲ ಪದಾರ್ಥಗಳನ್ನು ಮಾಡಬಹುದು. ಅದು ಸಗಣಿ ಹಾಕುತ್ತದೆ ಇದು.
ಏ ನಿಂದರ್ಸ್ ನಿಂದ್ರ, ಸಾಕ. ಚಲೋ ಹೇಳಿದ್ ಬಿಡ.
ಹಾಂ ಸರ್.
ನಾ ಅನ್ಕೊಂಡಷ್ಟ್ ನೀ ಏನ್ ದಡ್ಡ. ನಾ ಈಗ ಹಂಗ ಹೇಳಿದೆ. ಏ, ಪರೀಕ್ಷೆದಾಗ ನಿಂಗ ಬ್ಯಾರೆದ್ ಏನಾರ ಬಂದ್ರೆ ಏನ್ ಮಾಡ್ತೀಯ ಅವಾಗ?
ಅವಾಗ ಹೇಳ್ತೀನಿ ಸರ್.
ಆ, ಹಂಗಂದ್ರ ಏನು?
ಸರ್ ಸರ್ ಸರ್. ಸರ್, ಅವಂಗ ಕಾರ್ ಬಗ್ಗೆ ಕೇ- ಹೇ- ಕೇಳ್ರಿ ಸರ್, ಅವ ಹೇಳ್ತಾನೆ ನೋಡೇ ಬಿಡೋಣ ಸರ್ ಈ ಸಲ.
ಹೌದಾ ಸಿದ್ದಪ್ಪ, ಕಾರ್ ಬಗ್ಗೆ ಹೇಳು ನೋಡೋಣ.
ಕಾರ್ ಸರ್?
ಹ್ಞೂ ಸಿದ್ದಪ್ಪ.
ಇದು ನಾಲ್ಕು ಚಕ್ರದ ವಾಹನ. ಇದರಲ್ಲಿ ನಾಲ್ಕು ಡೋರ್, ನಾಲ್ಕು ಕಿಟಕಿ ಹಾಗೂ ಹಿಂದೆ ಒಂದು ಸ್ಟೆಪ್ನಿ ಅಂತ ಇರುತ್ತದೆ. ಆ ಗಾಜಿನ ಕಿಟಕಿಯನ್ನು ನಾವು ತೆಗೆದು ನೋಡಿದಾಗ ಹಸು ಕಾಣುತ್ತದೆ. ಹಸು ಒಂದು ಸಾಕು ಪ್ರಾಣಿ. ಇದು ಕರಗಾಗಿದೆ ಬಿಳಿ ಹಾಲು ಕೊಡುತ್ತದೆ. ಹಾಲಿಂದ ಮೊಸರು ಮಾಡುವುದು, ಮೊಸರಿಂದ ಮಜ್ಜಿಗೆ ಮಾಡುವುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯುವುದು, ಬೆಣ್ಣೆ ಕಾಸಿ ತುಪ್ಪವನ್ನು ಮಾಡುವುದು, ತುಪ್ಪದಿಂದ ಸಿಹಿಯಾದ ಎಲ್ಲ ಪದಾರ್ಥಗಳು ಮಾಡಬಹುದು. ಹಾಗೂ ಇದು ಸಗಣಿ ಹಾಕುತ್ತ.
ಏ ನಿಂದರ್ಸ್ ನಿಂದರ್ಸು, ಬಾಳ್ ಸಗಣಿ ಹಾಕಕ್ ಹೋಗ್ಬೇಡ.
ಹ್ಞೂ ಸರ್.
ಆ, ನೀ ಬರೇ ಏನದು ಹಸುಕು ಹಾಕಿಲ್ಲ, ಬೇರೆ ಹೇಳಕ್ ಬರುದಿಲ್ಲ ನಿನಗ?
ಸರ್ ಸರ್ ಸರ್, ನಾನೊಂದು ಹೇಳ್ತೇನೆ ಸರ್.
ಏನು ಎಲ್ಲಪ್ಪ?
ಅವಂಗ ಲೈಟಿನ ಕಂಬದ ಬಗ್ಗೆ ಕೇಳ್ರಿ ಸರ್, ಹೇಳ್ತಾನ ನೋಡಿ ಬಿಡೋಣ ಸರ್.
ಹ್ಞೂ, ಲೈಟಿಂಗ್ ಕಂಬದ ಬಗ್ಗೆ ಹೇಳು ನೋಡೋಣ.
ಲೈಟಿಗೆ ಸರ್?
ಹ್ಞೂನು.
ಲೈಟಿನ ಕಂಬ ಇದು ಎಲ್ಲ ರಸ್ತೆ ಬದಿಯಲ್ಲಿ ಇರುತ್ತದೆ. ಇದನ್ನು ತಂತಿಯಿಂದ ಕಟ್ಟಿರುತ್ತಾರೆ. ಆ ಕಂಬದಿಂದ ಎಲ್ಲ ಮನೆಗೂ ವಿದ್ಯುತ್ ಸಂಚಾರವಾಗುತ್ತದೆ. ಹಾಗೂ ಆ ತಂತಿಯ ಮೇಲೆ ಕೆಲವೊಂದಿಷ್ಟು ಜನ ಅವರ ಅವರ ಅರಬಿಯನ್ನು ಒಣಹಾಕುತ್ತಾರೆ. ಹಾಗೂ ಕೆಲವೊಂದಿಷ್ಟು ಜನ ಆ ಕಂಬದಲ್ಲಿ ಹಸು ಕಟ್ಟುತ್ತಾರೆ. ಹಸು ಒಂದು ಸಾಕು ಪ್ರಾಣಿ. ಇದು ಕರ್ರಗಾಗಿದೆ ಬಿಳಿ ಹಾಲು ಕೊಡ್ತದೆ. ಹಾಲಿಂದ ಮೊಸರು ಮಾಡಬಹುದು, ಮೊಸರಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯುವುದು, ಬೆಣ್ಣೆ ಬೆಣ್ಣೆ ಕಾಸಿ ತುಪ್ಪ ಮಾಡುವುದು, ತುಪ್ಪದಿಂದ ಸಿದಾ ಸಿಹಿಯಾದ ಎಲ್ಲ ಪದಾರ್ಥಗಳನ್ನು ಮಾಡುವುದು. ಅವು ಸಗಣಿ ಹಾಕುತ್ತದೆ ಇದು.
ಏ ನಿಂದರ್ಸ್ ನಿಂದರ್ಸ್ಲೇ ಸಿದ್ದಪ್ಪ, ಏನ್ ಹೇಳಿದ್ರು ಹಸುಕು ಹಾಕಿಯಲ್ಲೋ ಅಯೋಗ್ಯ, ಗೊತ್ತಾಕತ್ತಿಲ್ಲ ನಿನಗ.
ಹಾಂ sir.
ಆ, ನಿಂಗೇನಾರ ಬೇರೆ ಹೇಳ್ತೀನಿ.
Sir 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 ಇವಂಗೆ ಇಂಥವೆಲ್ಲ ಹೇಳಿದ್ರೆ ಆರಾಮ್ ಹೇಳ್ತಾನೆ ಸರ್. ಏರೋಪ್ಲೇನ್ ಕೊಡಿ ಸರ್ ನೋಡು.
ಹೌದಾ ಸಿದ್ದಪ್ಪ, ಏರೋಪ್ಲೇನ್ ಬಗ್ಗೆ ಹೇಳು ನೋ-
ಏರೋಪ್ಲೇನ್ ಸರ್?
ಹೂನು.
ಎಷ್ಟು ಈಸಿ ಸರ್. ಏರೋಪ್ಲೇನ್ ಇದನ್ನು ಕನ್ನಡದಲ್ಲಿ ವಿಮಾನ ಎನ್ನುತ್ತಾರೆ. ಇದನ್ನು ದೇಶದಿಂದ ವಿದೇಶಕ್ಕೆ ಪ್ರಯಾಣಿಸಲು ಬಳಸುತ್ತೇವೆ. ಹಾಗೂ ಅದರಲ್ಲಿ ಕಿಟಕಿ ಇರುತ್ತದೆ. ಕಿಟಕಿಯಲ್ಲಿ ನೋಡಿದಾಗ ನಾವು ಎಲ್ಲರೂ ಇಷ್ಟಿಷ್ಟೇ ಕಾಣುತ್ತಾರೆ. ಹಾಗೂ ಹಸು ಕೂಡ ಇಷ್ಟಿಷ್ಟೇ ಕಾಣುತ್ತದೆ. ಹಸು ಒಂದು ಸಾಕು ಪ್ರಾಣಿ. ಇದು ಕರ್ರಗಾಗಿದ್ದರೆ ಬಿಳಿ ಹಾಲು ಕೊಡುತ್ತದೆ. ಹಾಲನ್ನು ಮೊಸರು ಮಾಡಬಹುದು, ಮೊಸರಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು, ಬೆಣ್ಣೆ ಕಾಸಿ ತುಪ್ಪವನ್ನು ಮಾಡಬಹುದು, ತುಪ್ಪದಿಂದ ಎಲ್ಲ ಪದಾರ್ಥ ಪದಾರ್ಥಗಳನ್ನು ಮಾಡಬಹುದು. ಹಾಗೂ ಸಗಣಿ ಹಾಕುತ್ತದೆ. ಸಗಣಿ.
ಏ ನಿಂದರ್ಸ್ ನಿಂದರ್ಸ್ಲೆ, ಬರೇ ಸಗಣಿ ಸಗಣಿಗೆ ಹೊಕ್ಕಿ ಅಲ್ಲಿ, ಬರೇ ಹಸು ಹೇಳ್ಕೊಂತ ಬೇರೆ ಹೇಳಕ್ ಬರುದಿಲ್ಲ ನಿನಗ?
ನೀವು ಕೇಳಂಗಿಲ್ಲ ಸರ್, ನಾ ಹೇಳಂಗಿಲ್ಲ ಸರ್.
ನಿನಗೆ ಬರೇ ಇಂಥದ ಆತ್ ನೋಡ.
ಸರ್, ನಾನು ಹೇಳ್ತೇನೆ ನೋಡ್ರಿ.
ಏನ?
ಇವಂಗ ಭೂಮಿ ಮ್ಯಾಗಿನ್ ಕೊಟ್ರೆ ಏನು ಆರಾಮ್ಸೆ ಹೇಳ್ತಾನೆ ಸರ್. ಇವಂಗ ಮಂಗಳ ಗ್ರಹದ ಕೇಳ್ರಿ ಸರ್. ಹಸುದ ಹೆಸರು ತೊಗೊಳಂಗಿಲ್ಲ ಸರ್.
ಹೌದು ಸಿದ್ದಪ್ಪ, ಮಂಗಳ ಗ್ರಹ ಬಗ್ಗೆ ಹೇಳ ನೋಡೋಣ.
ಮಂಗಳ ಗ್ರಹ ಸರ,
ಹೂನು,
ಇದು ಅತಿ ಸುಂದರವಾದ ಗ್ರಹ.
ಇದನ್ನ ನಿಮ್ಮ ಅಜ್ಜ ಹೇಳಿದ್ನ?
ಏನ್ ಸರ, ನಾ ಇದು ನಾ ಹೇಳಂತಿಲ್ರಿ, ವಿಜ್ಞಾನಿಗಳು ಹೇಳಂತಾರ್ರಿ. ಮನ್ ಅಲ್ಲಿ ಮನುಷ್ಯ ಬ
ವಾಸ.
ವಾಸ ಮಾಡುವಂತ ಎಲ್ಲ ವಾತಾವರಣವಿದೆ. ಮನುಷ್ಯ ಹೋದ ಒಬ್ಬ ಮಕ್ಕನ ಇಲ್ಲ, ಅವನ ಹೆಂಡತಿ, ಮಕ್ಳು, ಮರಿ, ನಾಯಿ, ಹಂದಿ ಎಲ್ಲ ಕರ್ಕೊಂಡೋಕಾನ. ಆಗ ಹಸುನು ಕರ್ಕೊಂಡೋಕಾನ. ಹಸು ಒಂದು ಸಾಕು ಪ್ರಾಣಿ. ಇದು ಕರಗ, ಇದು ಬಿಳಿ ಹಾಲನ್ನು ಕೊಡ್ತದೆ. ಹಾಲಿಂದ ಮೊಸರು ಮಾಡೋದು, ಮೊಸರಿಂದ ಮಜ್ಜಿಗೆ ಮಾಡೋದು, ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯೋದು, ಬೆಣ್ಣೆ ಕಾಸಿ ತುಪ್ಪವನ್ನು ಮಾಡೋದು, ತುಪ್ಪದಿಂದ ಸಿಹಿಯಾದ ಸಿಹಿಯಾದ ಎಲ್ಲ ಪದಾರ್ಥಗಳು ಮಾಡಬಹುದು. ಹಾಗೂ ಸಗಣಿ ಹಾಕೋದು, ಸಗಣಿಯಿಂದ ನಾವು ಪೂಜೆ ಮಾಡಬಹುದು.
ಏ ನಿಂದರ್ಸ್ಲೆ ನಿಂದರ್ಸ್ಲೆ, ಬರೇ ಸಗಣಿ ಹಸು ಬರೇ ಇದನ್ನ ಹೇಳತ್ತಲ್ಲ, ಬೇರೆ ಹೇಳಕ್ ಬರುದಿಲ್ಲ ನಿನಗ?
ಹಾಂ ಹಾಂ ಸರ್.
ನೀವ್ ನೀವ್ ಕೇಳಿದ್ರು ಬರೇ ಹಸು ಸಗಣಿನ ಹಾಸ್ತಾನ. ಅದಕ್ಕ ನಿಮ್ಗೆ ಯಾರ ವಿಷಯ ಕೊಟ್ರ ಬ್ಯಾ ಚಂದಾಗ ಯೋಚನೆ ಮಾಡಿ ಅರ್ಥ ಮಾಡ್ಕೊಂಡ್ ಹೇಳ್ಬೇಕ್ರಿ. ಇವಂಗ್ ಬರೇ ಸಗಣಿ ಹಸು ಹಚ್ಚುದಲ್ರಿ. ಹೇಳ, ಬರೇ ಸ ಹಸು ಸಗಣಿ ಹಚ್ತಾನ್ರಿ. ಬಾ ಬಾ ಸಿದ್ದಪ್ಪ, ಒಳಗ್ ಕುಂದ್ರ ಬಾ. ನಡಿ ಹಗ್ಗು ಬೆಲ್ಲ ಆತ್ ನಡಿ. ನಿನ್ನ ಹಸು ಸಗಣಿ ಹಚ್ಚುದ್ರಾಗ ನನ್ ಬೆಲ್ಲ ಮುಗೀತು.
ನನ್ನ ಹೊರಗೆ ನಿಲ್ಸಿ, ನನ್ನ ಹೊರಗೆ ನಿಲ್ಸಿದ್ರೆ
ನಡ್ರಿ ಹೋಗುಣ.
ನಡ್ರಿ.
ಹಿಂಗೆ ಆಕೈತೆ ನೋಡ್ರಿ.